ಇಸ್ರೇಲ್ ಇರಾನ್ ಕದನ ವಿರಾಮ: ಇರಾನ್ ವಿಜಯ ಘೋಷಿಸಿದ ಖಮೇನಿ, ಅಮೆರಿಕಕ್ಕೆ ತೀವ್ರ ಎಚ್ಚರಿಕೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷದ ನಂತರ ಜಾರಿಗೆ ಬಂದ ಕದನ ವಿರಾಮದ ಬಳಿಕ ತಮ್ಮ ಮೊದಲ ಸಾರ್ವಜನಿಕ ಹೇಳಿಕೆ ನೀಡಿರುವ ಇರಾನ್ನ ಪರಮೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ, ಇಸ್ರೇಲ್ ವಿರುದ್ಧ ತಮ್ಮ ದೇಶವು ಐತಿಹಾಸಿಕ ವಿಜಯ ಸಾಧಿಸಿದೆ ಎಂದು ಘೋಷಿಸಿದ್ದಾರೆ. ಅಮೆರಿಕಕ್ಕೆ ತೀಕ್ಷ್ಣ ಸಂದೇಶ ರವಾನಿಸಿರುವ ಅವರು, ಇರಾನ್ ಅಮೆರಿಕದ ಮುಖಕ್ಕೆ ಕೈಯಿಂದ ಹೊಡೆದಿದೆ ಎಂದು ಬಣ್ಣಿಸಿದ್ದಾರೆ. ಗುರುವಾರ ಜೂನ್ 26ರಂದು ಮಾತನಾಡಿದ ಅವರು, ಈ ಸಂಘರ್ಷದಲ್ಲಿ ಅಮೆರಿಕದ ಮಧ್ಯಪ್ರವೇಶವನ್ನು ಕಟುವಾಗಿ ಟೀಕಿಸಿದರು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆಯಿಂದ ಮಂಗಳವಾರ ಕದನ ವಿರಾಮ ಜಾರಿಗೆ ಬಂದಿತ್ತು. ಇದಕ್ಕೂ ಮುನ್ನ ಜೂನ್ 22ರಂದು ಅಮೆರಿಕವು ಇರಾನ್ನ ಪರಮಾಣು ಕೇಂದ್ರಗಳ ಮೇಲೆ ಬಂಕರ ಬಸ್ಟರ್ ಬಾಂಬ್ಗಳಿಂದ ಭಾರೀ ದಾಳಿ ನಡೆಸಿತ್ತು. ತಮ್ಮ ಎ ಖಾತೆಯಲ್ಲಿನ ಪೋಸ್ಟ್ನಲ್ಲಿ ಖಮೇನಿ ಇಸ್ರೇಲ್ ವಿರುದ್ಧದ ವಿಜಯಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಯುದ್ಧದಲ್ಲಿ ಅಮೆರಿಕ ಮಧ್ಯಪ್ರವೇಶಿಸದಿದ್ದರೆ ಜಿಯೋನಿಸ್ಟ್ ಆಡಳಿತ ಇಸ್ರೇಲ್ ಸಂಪೂರ್ಣವಾಗಿ ನಾಶವಾಗುತ್ತಿತ್ತು ಎಂಬ ಭಾವನೆ ಬಂದಿದ್ದರಿಂದಲೇ ಅದು ಮಧ್ಯಪ್ರವೇಶಿಸಿತು. ಆದರೆ ಈ ಯುದ್ಧದಿಂದ ಅಮೆರಿಕ ಯಾವುದೇ ಲಾಭ ಗಳಿಸಲಿಲ್ಲ ಎಂದು ಖಮೇನಿ ಪ್ರತಿಪಾದಿಸಿದರು. ಅಮೆರಿಕಕ್ಕೆ ನೇರ ಎಚ್ಚರಿಕೆ. ಅಮೆರಿಕದ ದಾಳಿಗೆ ಪ್ರತಿಯಾಗಿ ಸೋಮವಾರ ಕತಾರ್ನಲ್ಲಿರುವ ಅಮೆರಿಕದ ಸೇನಾ ನೆಲೆಯ ಮೇಲೆ ಇರಾನ್ ನಡೆಸಿದ್ದ ಕ್ಷಿಪಣಿ ದಾಳಿಯನ್ನು ಉಲ್ಲೇಖಿಸಿದ ಖಮೇನಿ, ಇಸ್ಲಾಮಿಕ್ ಗಣರಾಜ್ಯವು ವಿಜಯಶಾಲಿಯಾಯಿತು ಮತ್ತು ಪ್ರತೀಕಾರವಾಗಿ ಅಮೆರಿಕದ ಮುಖಕ್ಕೆ ಕೈಯಿಂದ ಹೊಡೆಯಿತು ಎಂದರು. ಈ ಪ್ರತಿದಾಳಿಯಲ್ಲಿ ಯಾವುದೇ ಸಾವುನೋವು ಸಂಭವಿಸಿರಲಿಲ್ಲ. ಭವಿಷ್ಯದಲ್ಲಿ ಅಮೆರಿಕವು ಇರಾನ್ ಮೇಲೆ ಮತ್ತೆ ದಾಳಿ ನಡೆಸಿದರೆ ಖಂಡಿತವಾಗಿಯೂ ದೊಡ್ಡ ಬೆಲೆ ತೆರಬೇಕಾಗುತ್ತದೆ ಎಂದು ಖಮೇನಿ ಎಚ್ಚರಿಕೆ ನೀಡಿದ್ದಾರೆ. ಪ್ರದೇಶದಲ್ಲಿರುವ ಪ್ರಮುಖ ಅಮೆರಿಕನ್ ಕೇಂದ್ರಗಳನ್ನು ತಲುಪುವ ಸಾಮರ್ಥ್ಯ ಇರಾನ್ಗೆ ಇದೆ ಮತ್ತು ಅಗತ್ಯವೆನಿಸಿದಾಗ ಕ್ರಮ ತೆಗೆದುಕೊಳ್ಳಬಹುದು ಎಂದು ಅವರು ಹೇಳಿದರು.